ಹಂಗಾಗೈತವನ ಅವನ ಐವತ್ತು ಕೊಟ್ಟು ಇನ್ನೂರ ಐವತ್ತು ಇಟ್ಕೊಂಡಂಗಾಗೈತೆ.
ಫ್ರೆಂಡ್ಸ್, ಇವತ್ತು ಹೊನ್ನಾಳಿ ಮಾರ್ಕೆಟಿಗೆ ಬಂದೆ ನೋಡ್ರಿ. ಇವತ್ತು ಹೊನ್ನಾಳಿ ಹೊನ್ನಾಳಿ ಮಾರ್ಕೆಟ್ ಗೋಟ್ಸಿಂದ ಸ್ಟಾರ್ಟ್ ಮಾಡ್ತೀನಿ ನೋಡ್ರಿ. ಇವತ್ತು ಗೋಟ್ಸಿಂದ ಓತನ ಸ್ಟಾರ್ಟ್ ಮಾಡ್ತೀನಿ.
ಬಾ, ಏನ್ ಆತ್ರಿ?
ಎಲ್ಲ ಹಿಂಗೆ ಸೆಟ್ಟು ಸೆಟ್ ಬರ್ತಾವೆ ನೋಡ್ರಿ, ಟೈಪ್ ಸೆಟ್ ಸೆಟ್. ಏನು ರೇಟ್ ಹೇಳ್ತೀರಿ ಸೌಕರ್ಯ ನೀವು?
ಇವು ಎಂಟೂವರೆ ಹಂಗೆ ಹೇಳಿದ್ವಿ.
ಪರವಾಗಿಲ್ಲ ನೋಡ್ರಿ, ಜವಾರಿ ಆಡು ಬರ್ತಾವು. ಎಂಟೂವರೆ ಎಂಟೂವರೆ ಸಾವಿರ ರೂಪಾಯಿ ಹೇಳತ್ತಾರ, ಅದರೊಳಗೂ ಕಡಿಮೆ ಮಾಡ್ತಾರೆ ನೋಡ್ರಿ.
ಜವಾರಿ ಜವಾರಿ ಕಡಿಮೆ ಆಗದ್ರಿ. ಏಳುವರೆ ಹಂಗೆ ಕೇಳ್ಯಾರ ಈಗ.
ಹೌದ್ರಿ,
ಏಳುವರೆ ಹಂಗೆ ಮ್ಯಾಲೆ ಬಂದು ಕೊಡೋದು.
ಓಕೆ. ನೀವೇನು ರೈತರ ಏನು ವ್ಯಾಪಾರಸ್ಥರು ನೀವು?
ಹಾಂ, ರೈತ ರೈತ
ರೈತರು ನೋಡ್ರಿ, ಅವರೇ ಮನೆಯೊಳಗೆ ಸಾಕಿ ತಂದು ಮಾರಾತಾರ. ಏಳುವರೆ ಸಾವಿರ ರೂಪಾಯಿ ಫೈನಲ್ ಆಗ್ತಾವ ನೋಡ್ರಿ. ಓಸು ಕೋಸ್ತಾವ ಅಂದ್ರೆ ಐದು ಇದಾವೆ.
ಐದು ಅದು ಐದು.
ಆಡು ಭಾಳ ಬರ್ತಾವೆ ನೋಡ್ರಿ ಇಲ್ಲಿ ಆಡು. ಹೊನ್ನಾಳಿ ಮಾರ್ಕೆಟ್ ಒಳಗೆ ಇಂಥ ಜವಾರಿ ಆಡು ಭಾರಿ ಬರ್ತಾವೆ. ಒಂದು ಹಾಲಿನ ಒಂದು ಚೆನ್ನಾಗಿ ಕಾಣೈತೆ ನೋಡ್ರಿ. ಸ್ಟಾರ್ಟಿಂಗ್ ಗೋಟ್ಸ್ ತೋರಿಸ್ತೀನಿ, ಆಮೇಲೆ ಕುರಿ ತೋರಿಸ್ತೀನಿ ನಿಮಗೆ. ಯಾರು ಆಡು ನೋಡಲ್ಲ ಅಂದ್ರೆ ಸ್ಕಿಪ್ ಮಾಡಿಬಿಡ್ರಿ, ಆಮೇಲೆ ಮುಂದೆ ನೋಡ್ರಿ ಅಂದ್ರೆ. ಹನ್ನೆರಡುವರೆ ಸಾವಿರ ರೂಪಾಯಿ, ಹನ್ನೆರಡುವರೆ ಸಾವಿರ ರೂಪಾಯಿ ಓತ ಅಲ್ಲ ಅದು. ಇದೊಂದು ಹಾಲಿಂದ ಒಂದು ಐತೆ ನೋಡ್ರಿ. ನೀವು ಹಾಲಿಂದ ಹೆಂಗೆ ನಿಲ್ಸಾರ ಅಂತ ಗೊತ್ತಾದ್ರೆ ಅದು ಮುಟ್ರೆ ಕುಣಿಯಕ್ಕೆ ಚಾಲೂ ಮಾಡ್ತೈತೆ. ಅದ್ರ ಕೆಚ್ಚಲ ಐತಲ್ಲ, ಮುಟ್ರೆ ಕುಣಿತೈತೆ. ಅಲ್ಲಿ ಎರಡು ಮೂರು ಸಲ ಹಾಲು ನಿಲ್ಸಾರ ಅಂತ ಅರ್ಥ. ಎಷ್ಟು ರೀ ಇದು ರೇಟ್? ರೇಟ್ ಎಷ್ಟು ರೀ ಇದು?
ಹದಿನೈದು ಸಾವಿರ ಹೇಳಿದೆ.
ಹದಿನೈದು ಸಾವಿರ ರೂಪಾಯಿ. ಅಬಾಬಾ, ಹದಿನೈದು ಸಾವಿರ ರೂಪಾಯಿ,
ಮತ್ತೇನಣ್ಣ?
ಹದಿನೈದು ಸಾವಿರ ರೂಪಾಯಿ ಹೇಳೋದು,
ಏ, ಅವು ವಜಾ
ಹದಿನೈದು ಸಾವಿರ ರೂಪಾಯಿ ಹೇಳೋದು ರೀ.
ಇತ್ಲಾಗಾರ ಹುಡುಗ.
ನೀವೇನು ರೈತ್ರೇನ್ರಿ? ಕುರಿ ಕ ಕುರಿಕಾರ ಏನು ರೇಟ್ ಹೇಳತ್ತೀರಿ? ಓಸು ಕೋಸು ಎಂಬತ್ತೈದು. ಓತಾನು ಇದಾವು, ಮೇಕೆನೂ ಇದಾವು. ಓಸು ಓತಾನೆ. ಓಕೆ ಓಕೆ. ಎಂಬತ್ತೈದು ಸಾವಿರ ರೂಪಾಯಿ ಇತ್ತು. ಎಷ್ಟಿದಾವೆ ಇವು? ಎಂಟು ಇದಾವೆ. ಎಂಬತ್ತೈದು ಸಾವಿರ ಎಂಟಿಗೆ ಎಷ್ಟು ಬಿತ್ತು ಅಂತ ಎಷ್ಟು ಒಂದೊಂದು ಹೆಂಗೆ ಬಿತ್ತು? ತೊಂಬತ್ತೆರಡು ಹೇಳಿವಿ. ಎಂಬತ್ತೈದು ತೊಂಬತ್ತೆರಡು ನೋಡ್ರಿ. ಈ ಟೈಪ್ ಹೊನ್ನಾಳಿ ಮಾರ್ಕೆಟಿಗೆ ಏನಪ್ಪ, ಈ ಟೈಪ್ ರೈತರು ಬರೋದು. ಈ ಟೈಪ್ ಮಾರ್ಕೆಟ್ ರೈಸ್ ಆಗೋದೇನಪ್ಪ ಅಂದರೆ ರೈತರು ಬಂದ್ರೇ ರೈಸ್ ಆಗೋದು. ಯಾಕಂದ್ರೆ ರೈತರು ಏನು ಮಾಡ್ತಾರೆ, ಅವ್ರದ್ದೇ ಸ್ವಂತ ಪ್ರೊಡಕ್ಷನ್ ಇರ್ತೈತೆ, ಹೆಚ್ಚು ಕಡಿಮೆ ಕೊಡ್ತಾರೆ. ಈಗ ವ್ಯಾಪಾರಸ್ಥರು ಅಂದರೆ ಅವ್ರು ಹೆಚ್ಚು ಕಡಿಮೆ ಬಿಡಲ್ಲ, ಯಾಕಂದ್ರೆ ಅವ್ರಿಗೂ ಖರೀದಿ ಜಾಸ್ತಿ ಆಗಿರ್ತಾವೆ. ಹಂಗಾಗಿ ಮಾರ್ಕೆಟ್ ಜಾಸ್ತಿ ನನಗೆ ಪ್ರಕಾರ ಗೊತ್ತಿರೋಂಗೆ ಮಾರ್ಕೆಟ್ ಒಳಗೆ ರೈತರು ಬಂದ್ರೆ ಮಾರ್ಕೆಟ್ ರೈಸ್ ಆಗೋದು. ಏ ರೀಸೆಲರ್ಸ್ ಖರೀದಿ ಮಾಡೋರು ಇಲ್ಲಿ ನೋಡ್ರಿ, ಒಂದು ಫೋಟೋ ತಗೊಂಡಿನಿ. ರೀ ರೀಸೆಲರ್ಸ್ ಜಾಸ್ತಿ ಬಂದರೆ ಮಾರ್ಕೆಟ್ ಗ್ರೋತ್ ಆಗಲ್ಲ ನನ್ನ ಲೆಕ್ಕಕ್ಕೆ. ಯಾಕಂದ್ರೆ ರೀಸೆಲರ್ಸ್ ಆಗ್ಬಿಟ್ರೆ ಅವ್ರವ್ರೇ ತೊಗೊಂಡ್ರೆ ಲಾಭ ಕೊಟ್ಟು ಕೊಟ್ಟು ಅದೇನಾಗ್ತೈತೆ, ಗ್ರಾಹಕಿ ತಗೊಳ್ಳೋ ಟೈಮ್ ಗ್ರಾಹಕಿಗೆ ಜಾಸ್ತಿ ಆಗ್ತಾವೆ.
ಏನಪ್ಪ ಹಾಕ್ರೇನಪ್ಪ?
ಕೇಳ್ರಿ ದಾದಾ, ಕೇಳಪ್ಪ ಏನು.
ಅಣ್ಣ, ಆರ್ ಸಾವಿರದ ಎಂಟು.
ನೀ ನೆಟ್ಕಾಗಲ್ಲ. ಏ ಅಲ್ಲ, ನಿಮ್ಮ ಮಾವ ದುಬಾರಿ ತಂದು ತಗೊಳಕ್ ಹೇಳ. ನಿಮ್ಮ ಮಕ್ಕಳದು ಬಿಡಂಗಿಲ್ಲ, ತಿಂಡಿ ಮಾಡೋದು ಬಿಡಂಗಿಲ್ಲ. ಏ ಮತ್ತೆ ಹಂಗಾದ ಹೇಳಲ್ಲಿ ತಗೊಳ.
ಅಣ್ಣ, ಇನ್ನೂರ ಕಮ್ಮಿ ಏಳು ಸಾವಿರ ಕೊಡುವ.
ಇನ್ನೂರು ಕಮ್ಮಿ ಏಳು ಸಾವಿರ. ಇವೆಲ್ಲ ಏನಪ್ಪ ಅಂದರೆ ಪ್ಯಾಟಿ ಮಾತು ಇವೆಲ್ಲ. ಇವ್ರಿಗೆ ನಾರ್ಮಲ್ ಇವೆಲ್ಲ ಬಾ ಹೊರಗೆ ನಿಮಗೆ ಕೇಳ್ಸೋರಿಗೆ ಸ್ವಲ್ಪ ಖರಾಬ್ ಕಾಣ್ತೈತಿ. ಇದು ಮಾರ್ಕೆಟ್ ಒಳಗೆ ನಾರ್ಮಲ್ ಮಾತು ಇವು.
ಹಾ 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 ಅಡ್ಗಿರಾಗ ಮಾರ್ಬೋದು.
ನೋಡ್ರಿ ಇಲ್ಲಿ ವ್ಯವಹಾರ ಹೆಂಗೆ ಸ್ಟಾರ್ಟಿಂಗ್ ಅಲ್ಲ. ಏನು ರೇಟ್ ಇವು?
ಇವ ಹನ್ನೊಂದರಂಗೆ ಹೇಳಿದಪ್ಪ.
ಹನ್ನೊಂದು ಸಾವಿರ ರೂಪಾಯಿ. ಒಂದು ಓಸು ಗೋಸ್ತು ಅಂದರೆ ಒಂದು ಎಂಟೂರಿ ಒಂಬತ್ತು ಸಾವಿರ ಆಗ್ತಾವ. ಎಂಟೂರಿ ಒಂಬತ್ತು ಸಾವಿರ ಆಗ್ತಾವ.
ಏ ಜಾಸ್ತಿ ಒಂಬತ್ತರಂಗೆ ಬಿಡ್ತಾರ ನೋಡಪ್ಪ.
ಒಂಬತ್ತಿಂದ ಬಿಡ್ತಾರ ನೋಡ್ರಿ. ಓಸು ಗೋಸು ಒಂಬತ್ತು ಸಾವಿರ ರೂಪಾಯಿ ಆಗ್ತಾವೆ. ಇವು ಅಷ್ಟೇ ಒಂಬತ್ತು ಸಾವಿರ ರೂಪಾಯಿಂದ ಆಗ್ತಾವೆ. ತಡ್ರಿ
ಅವ್ರ ನಿಮ್ ಇಷ್ಟ ಪಾಪ.
ಓದ್ಬೇಕಾ ಅಕ್ಕೆ ಗಂಡು.
ಫ್ರೆಂಡ್ಸ್, ನಿಮ್ಮ ಕಡೆ ಯಾರು? ಅಣ್ಣ ನಮಸ್ತೆ, ಆರಾಮಿದ್ರಿ? ಏನು ರೇಟ್ ರೀ ಜೋಡಿ ಇದು?
ನಾಲ್ಕೂವರೆ.
ಹದಿನಾಲ್ಕೂವರೆ ಸಾವಿರ ರೂಪಾಯಿ ಜೋಡಿ. ಫ್ರೆಂಡ್ಸ್, ಯಾರ ಕಡೆ ನಿಮ್ಮ ಕಡೆ ಫಾರ್ಮ್ ಒಳಗೆ ಯಾರು ಬೀಟಲ್ ಗೋಟ್ಸ್ ಇದ್ರೆ ಕಮೆಂಟ್ ಮಾಡಿರಿ, ನಿಮ್ಮ ನಂಬರ್ ಕಮೆಂಟ್ ಮಾಡಿರಿ. ಬೀಟಲ್ ಗೋಟ್ಸ್ ಬೇಕಾ, ಹಾಲಿನ ಬೇಕು ನನಗೆ. ಏನು ರೀ ಡಿಸ್ಕೌಂಟ್? ಏ ಹಾಂ, ಆರಾಮ್ ನೋಡ್ರಿ.
ಡಿಸ್ಕೌಂಟ್ ತಗೋದು ಏಳುವರೆ ಸಾವಿರ ನೋಡ್ರಿ, ಪೂರಾ ಪೂರಾ
ಏಳುವರೆ. ಹಾಂ,
ಡಿಸ್ಕೌಂಟ್ ತಗೋದು.
ಏಳುವರೆ. ಯಾವ ತಗೊಳ್ಳಿ?
ಹೇಳ್ಕೊಂತ ಕುಂದ್ರ ಹೋಗಂಗಿಲ್ಲ.
ಹ್ಞೂ, ಏಳುವರೆ. ಇದು ಪರವಾಗಿಲ್ಲ ನೋಡ್ರಿ, ಏಳುವರೆ ಸಾವಿರ ರೂಪಾಯಿ. ಎಲ್ಲ ಓತಾ ಮೇಕೆ ಓತಾನ? ಏ ಓಕೆ, ಏಳುವರೆ.
ಹದಿನೆಂಟುವರೆ ಕೇಳಿದಾರ.
ಹದಿನೆಂಟುವರೆ ಕೇಳಿದ್ರೆ ಕೊಟ್ಟಿಲ್ಲ.
ಏ ತರಲ್ಲ ನೋಡ. ಹದಿನಾಲ್ಕು ಸಾವಿರದ ಮುನ್ನೂರು.
ಓತಾ ಗೀತಾ ಬರಿ ತರ್ತಾರೆ ನೋಡ್ರಿ. ಓತಾ ಮೇಕೆ ಒಳ್ಳೆ ಒಳ್ಳೆ ತರ್ತಾರೆ. ಇಲ್ಲಿ ಮೇಕೆ ನೋಡ್ರಿ ಆಡಿದ. ಓಕೆ, ಏ ಗಬ್ಬಿದಾವ ಅಣ್ಣ ಅಣ್ಣ ಇವು ಎರಡು ಮರಿ ಗಬ್ಬಿದ ನೋಡ್ರಿ. ಆಗ ಮೇಕೆ ಏನು ರೇಟ್ ರೀ ಇವು? ನೋಡ್ರಿ ಒಂಬತ್ತು ಸಾವಿರ ರೂಪಾಯಿ ಹೇಳತ್ತಾರ. ಅದರೊಳಗೆ ಹೆಚ್ಚು ಕಡಿಮೆ ಮಾಡ್ತೀರಿ? ಹಾಂ ಓಕೆ, ಅದರೊಳಗೆ ಒಂಬತ್ತು ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಮಾಡ್ತಾರೆ ನೋಡ್ರಿ. ಓತಾ ನೋಡ್ರಿ ಹೆಂಗಿದಾವೆ, ಓತಾ ಇದಾವೆ, ಮೇಕೆ ಬರ್ತಾವೆ. ರೇಟ್ ನೋಡ್ರಿ ಹೇಳೋದು ಒಂಬತ್ತು ಸಾವಿರ ರೂಪಾಯಿ ಹೇಳತ್ತಾರ, ಅದ್ರೊಳಗೆ ಕಡಿಮೆ ಆಗ್ತಾವೆ. ಇಲ್ಲೊಂದು ಸಣ್ಣ ಮರಿ ಹಿಡ್ಕೊಂಡು ಹೋದವ್ರು. ಎಷ್ಟಿಗೆ ತೊಗೊಂದಿರಿ ಅಣ್ಣ ಇದು? ಎಷ್ಟಿಗೆ ತೊಗೊಂದಿರಿ ಇದು? ಕೊಡಕ್ಕೆ ಬಂದಿರಿ. ಎಷ್ಟು ರೇಟ್ ಇದು?
ರೇಟ್ ಒಂದೂವರೆ ಸಾವಿರ.
ಒಂದೂವರೆ ಸಾವಿರ ರೂಪಾಯಿ. ಓಕೆ, ಒಂದೂವರೆ ಸಾವಿರ.
ಏ ಪ್ರತಿ ಕೇಳಲ್ಲ, ಕೇಳ ಹೋಯಲ್ಲ.
ಮಾಮು
ಬಾ ಬಾ ಅಣ್ಣ.
ಮೇಕೆ ಆಡೆಲ್ಲ ಸೇಲ್ ಆದ ನೋಡ್ರಿ. ಎಷ್ಟಕ್ಕೆ ಕೇಳತ್ತಾರ ರೀ ಸೌಕರ್ಯ?
ಅಣ್ಣ, ನಾವು ಐವತ್ತೇಳು ಅಂತ ಹೇಳಿ, ಅವರು ನಲವತ್ತೈದು ಅಂತ ಅವರು ಅಣ್ಣ.
ನಲವತ್ತೈದು ಐವತ್ತೇಳು ನಲ್ವತ್ತು.
ಹಾಂ,
ಏನಣ್ಣ ಹೆಸರು ನಿಮ್ದು?
ವಾಜಿತ್ ಅಣ್ಣ ಅಂತ ಹಾಕೋಣ.
ಭಾರತ್ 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 ಬೆನ್ಸ್. ಓಕೆ,
ಭಾರತ್.
ಚೆನ್ನಾಗಿದೆ ನೋಡ್ರಿ. ಎಲ್ಲ ಐವತ್ತೇಳು, ಅವ್ರದ್ದು ನಲವತ್ತೈದು. ಇಂಥ ಸಣ್ಣ ಸಣ್ಣ ಆಡು ಏನು ರೇಟಿಗೆ ಹೋಗ್ತಾವ ನೋಡ್ರಿ. ಇವು ಜೋಡಿ ಎಷ್ಟಾಗ್ತಾವ್ರಿ ಇವು? ಜೋಡಿ ಎರಡು ಓತಾನ ಏನು ಏನವು ಓತ್ ಮರಿ. ನಿಮ್ಮ ನೀವೇನು ವ್ಯಾಪಾರಸ್ಥರ? ಏನು ಹೆಸರು ನಿಮ್ದು? ಬೀರೇಶಿ. ಯಾವ ಊರ್ರಿ? ಹಾಂ, ಕುಡಿಬೆಳಕೆರೆ. Okay. Nature lover Karnataka, nature lover Karnataka. ಇಲ್ಲಿ ನೋಡ್ರಿ, ಈ ಟೈಪು ಮೇಕೆ ನೋಡ್ರಿ. ರೀಸೆಲರ್ಸ್ ಏನು ಮಾಡ್ತಾರೆ, ನಾಳೆ ಅವೇ ಇದು ಇದೈತಲ್ಲ ಚಿತ್ರದುರ್ಗ ಮಾರ್ಕೆಟ್, ಅವ್ರು ತುಂಬ್ತಾರೆ ನೋಡ್ರಿ. ಎಲ್ಲ ಮೇಕೆ ತುಂబాರ ನೋಡ್ರಿ. ಹೌದು, ಅಲ್ಲಿ ಇಲ್ಲಿ ಮಾರ್ಕೆಟ್ ಅಂದಮೇಲೆ ಎಲ್ಲ ರೀಸೆಲರ್ಸ್ ಬಂದೇ ಬರ್ತಾರೆ. ಹಂಗಾಗಿ ಮಿಸ್ಟರ್ ಮಯೂರ್, ಏನು ತಂದಿರಿ ಮಯೂರ್? ಮಯೂರ್ ನಿಮ್ಮವ ಅಲ್ಲ, ಏನು ತಂದಿಲ್ಲ ಮಯೂರ್ ಇವತ್ತು?
ನಮ್ಮವಲ್ಲ, ತಂದಿಲ್ಲ.
ಹಾಂ, ಖಾಲಿ ಕೈ ಬಂದಿರಿ.
ಹ್ಞೂ, ತಾಣಕ್ಕೆ ಬಂದಿದ್ದೀವಿ ನೋಡೋಣ.
ಓಕೆ ಓಕೆ. ಕುರಿದ ನೋಡ್ರಿ, ಮೇಕೆ ಮಾರ್ಕೆಟ್ ಎಷ್ಟಕ್ಕೆ ಫಿನಿಶ್ ಆಯ್ತು. ಓಕೆ, ಮೇಕೆ ಮಾರ್ಕೆಟಿಂದ ವಿಡಿಯೋ ಸಪ್ರೇಟ್ ಹಾಕ್ತೀನಿ, ಆಮೇಲೆ ಕುರಿದು ಒಂದು ಸಪ್ರೇಟ್ ಹಾಕ್ತೀನಿ ನೋಡ್ರಿ. ಈ ಟೈಪ್ ನೀನು ಮುಗಿಯಾದಿತ್ತು ಫ್ರೆಂಡ್ಸ್. ಇವತ್ತಿನ ವೀಡಿಯೋ ಹೆಂಗೆ ಕಾಣಿಸ್ತಂಗೆ ಕಮೆಂಟ್ ನೋಡ್ರಿ. ಹಂಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೀವು ಕಮೆಂಟ್ ಮಾಡಿರಿ, ನೀವು ಯೂಟ್ಯೂಬಲ್ಲಿ ನೋಡಿತೀರಾ ಏನು ಫೇಸ್ಬುಕ್ ಒಳಗೆ ನೋಡಿತೀರಾ ಅಂತ ಕಮೆಂಟ್ ಮಾಡಿರಿ. Thank you friends.